ಸರ್ಕಾರಿ ಆಸ್ಪತ್ರೆ ಎಂದರೇನೆ ಜನರಿಗೆ ಒಂದು ತರ ಅಸಡ್ಡೆ ಮನೋಭಾವನೆ ಬಂದಿರುವುದು ಅಲ್ಲಿರುವ ಅವ್ಯವಸ್ಥೆ ಬಗ್ಗೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಸರ್ಕಾರಿ ತಾಲೂಕು ಆಸ್ಪತ್ರೆ ಸಾಕಷ್ಟು ಅವ್ಯವಸ್ಥೆ, ಸ್ವಚ್ಛತೆ ಇಲ್ಲದಿರುವುದು, ಕುಡಿಯುವ ನೀರಿನ ವ್ಯವಸ್ಥೆ, ಹೆರಿಗೆಯಾದವರಿಗೆ ಬಿಸಿನೀರು ಸಮರ್ಪಕವಾಗಿ ಇಲ್ಲದಿರುವುದು, ಸಾಕಷ್ಟು ಸಮಸ್ಯೆಗಳು ಇರುವುದನ್ನು ಗಮನಿಸಿದ್ದಾರೆ ಒಬ್ಬ ವೈದ್ಯರು. ಆಸ್ಪತ್ರೆಯಲ್ಲಿನ ಹೊರಗಡೆ ಬಟ್ಟೆ ತೊಳೆಯುವ ಜಾಗದಲ್ಲಿ ಸಾಕಷ್ಟು ಕಸದ ರಾಶಿ ಇದ್ದು, ಚರಂಡಿಯಲ್ಲಿನ ಹೂಳನ್ನು ಟ್ರಾಕ್ಟರ್ ಮೂಲಕ ರವಾನೆ ಮಾಡಿಸಿ ಅಲ್ಲಿರುವ ರೋಗಿಗಳಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬಾದಾಮಿ ತಾಲೂಕು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ವಿಕೆ ಶೆಟ್ಟರ್ ಅವರ ಕಾರ್ಯಾಧ್ಯಕ್ಷತೆ ಬಗ್ಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ತಾಲೂಕು ಆಸ್ಪತ್ರೆಯಲ್ಲಿನ ವೈದ್ಯರು ತಪ್ಪದೇ ಕರ್ತವ್ಯಕ್ಕೆ ಹಾಜರಾಗುವುದನ್ನು ಪರಿಶೀಲಿಸಿ ಕಟ್ಟುನಿಟ್ಟಿನ ಕ್ರಮ ಜರುಗಿಸುತ್ತಿದ್ದಾರೆ. ವೈದ್ಯರು ಸಾರ್ವಜನಿಕರ ಸೇವೆ ಮಾಡಲು ಮುಂದೆ ಇರಬೇಕು ಎಂದು ವಿಕೆ ಶೆಟ್ಟರ್ ಮನವಿ ಮಾಡಿದ್ದಾರೆ.
ಮ್ಯಾಟರ್ನಲ್ ಅಂಡ್ ಚೈಲ್ಡ್ ಹೆಲ್ತ್ ಅಂಥೇಳಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಒಂದಿಲ್ಲ ಆದರೆ ಎಲ್ಲ ನಮ್ಮ ಸಾರ್ವಜನಿಕ ಬಾದಾಮಿಯ ಸಾರ್ವಜನಿಕರ ಜನರಿಗೆ, ಸುತ್ತಮುತ್ತ ಹಳ್ಳಿಯವರಿಗೆ ಅದೊಂದು ಭಾಳ ಅನುಕೂಲ ಆಗುತ್ತೆ. ಅದು ಮಾನ್ಯ ಶಾಸಕರ ಗಮನಕ್ಕೂ ಇದೆ. ಸೊ ಅದು ಶಾರ್ಟ್ಲಿ ಅದು ಒಂದು ಆಗುತ್ತೆ ಅವ್ರಿಗೆ. ಆದರೆ ಅದು ಎಲ್ಲರೂ ಎಲ್ಲ ಸಾರ್ವಜನಿಕರಿಗೂ, ತಾಯಂದಿರಿಗೆ, ಮಕ್ಕಳಿಗೆ ಅದು ಅನಾಗುತ್ತೆ. ಅದ್ರ ಜೊತೆ ಸಿಬ್ಬಂದಿ, ಹೊಸ ಸಿಬ್ಬಂದಿ ಬರ್ತಾರೆ, ಆಮೇಲೆ ಡಾಕ್ಟರ್ಸ್ ಬರ್ತಾರೆ, ಹೊಸ ಗೈನಕಾಲಜಿಸ್ಟ್ ಇರ್ತಾರೆ, ಅನೆಸ್ಥೆಟಿಸ್ಟ್ ಬರ್ತಾರೆ, ಸೊ ಗ್ರೂಪ್ ಡಿ ಬರ್ತಾರೆ. ಸೊ ಎಲ್ರಿಗೂ ಅವರಿಗೊಂದು ಎಂಪ್ಲಾಯ್ಮೆಂಟ್ ಸಿಕ್ಕಂಗೆ ಆಗುತ್ತೆ. ಸೊ ಅದರಿಂದ ಸಾರ್ವಜನಿಕರೆಲ್ರಿಗೂ ಒಳ್ಳೇದಾಗುತ್ತೆ. ಪ್ಲಸ್ ಇಲ್ಲಿ ನಾವು ಒಂದು ಈಗ STP ಅಂತೇಳಿ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಒಂದು ಶಾರ್ಟ್ಲಿ ಆಗುತ್ತೆ ಅದು. ಸೊ ಅದು ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂದರೆ ನಮ್ಮ ಅದು ಲಿಕ್ವಿಡ್ ಏನೇನು ನಮ್ಮಲ್ಲಿ ಲಿಕ್ವಿಡ್, ಇನ್ಫೆಕ್ಟಿವ್ ಲಿಕ್ವಿಡ್ ಏನೇನು ವೇಸ್ಟ್ ಕ್ರಿಯೇಟ್ ಆಗ್ತೈತಿ, ಅದನ್ನೆಲ್ಲ ಅದಕ್ಕೆ ಅದ್ರ ಮುಖಾಂತರ ಹೋಗಿ ಅದನ್ನ ಏನೋ ಇನ್ಫೆಕ್ಟೆಡ್ ಲಿಕ್ವಿಡ್ ಎಲ್ಲ ಅದು ಡಿಸ್ಇನ್ಫೆಕ್ಷನ್ ಮಾಡ್ತೈತಿ.
ಏನು ಸರ್ ಅದು? ಏನು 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 ಉಪಯೋಗ ಆಗತ್ತೆ ಅಂತ ಅದರಿಂದ?
ಮುಂದೆ ಅದು ಯಾರಿಗೂ ಪ್ರಾಬ್ಲಮ್ ಆಗಲ್ಲ. ಅದು ಆ ವೇಸ್ಟ್ಲಿಂದ ಯಾರಿಗೂ ವೇಸ್ಟ್ ಏನು ಪ್ರಾಬ್ಲಮ್ ಮಾಡಲ್ಲ. ಇದು ಎನ್ವೈರನ್ಮೆಂಟಿಗೂ ಪ್ರಾಬ್ಲಮ್ ಇಲ್ಲ, ಯಾರಿಗೂ ಪ್ರಾಬ್ಲಮ್ ಇಲ್ಲ. ಅದು ಒಂದಾಗುತ್ತೆ.
ಹಂಗೆ ಅದೇ ರೋಗಿಗಳಿಗೆ ಶುಚಿತ್ವ ಕಾಪಾಡ್ಕೊಳ್ಳೋಕ್ಕೆ ಅದೊಂದು ವ್ಯವಸ್ಥೆ.
ಹೌದು.
ಹ್ಞೂ. ಮತ್ತು ಏನು ವ್ಯವಸ್ಥೆ ಇನ್ನೂ ಮಾಡಬೇಕು ಅನ್ನೋಂಥ ಅಂತ ತಮಗೇನಾದರೂ ಯೋಜನೆ ಏನಾದರೂ ತಲೆಯಲ್ಲಿ ಇದೆಯಾ ಅಂತ ಆಸ್ಪತ್ರೆಗೆ?
ಇನ್ನೂ ನಮಗೆ ಆ್ಯಕ್ಚುಲಿ ಇಲ್ಲೊಂದು CT scan ಅವಶ್ಯಕತೆ ಇದೆ. ಪ್ಲಸ್ MRI ಅಂತೂ ನಮಗಿಲ್ಲ ಆಗಲ್ಲ. ಬಟ್ ಅಟ್ಲೀಸ್ಟ್ ಅದು ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಗೆ ಬಂದರೆ ಒಳ್ಳೇದು. MRI, magnetic resonance imaging ಅಂತ ಹೇಳ್ತೀವಿ.
ನಮ್ಮ.
ಯಾಕಂದ್ರೆ ಎಲ್ಲ ಪ್ರತಿಯೊಂದು ಹೆಡ್ ಇಂಜುರಿ ಪೇಷಂಟ್ ಆಗಲಿ, ಪೆಟ್ಟು ಬಡವರಿಗೆ, ಆಮೇಲೆ ಬೆನ್ನಾಗ ಸ್ನಾಯುಗಳಿಗೆ ಇದು ನಾವು ಡಿಸ್ಕ್ ಅಂತ ಹೇಳ್ತೀವಲ್ಲ, ಅದೆಲ್ಲ ಆದಾಗ ನಮ್ಗೆ MRI ಬೇಕಾಗ್ತದೆ. ಅದು ಒಂದು ನಮಗೆ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಗೆ ಅಟ್ಲೀಸ್ಟ್ ಅಲ್ಲಾದರೂ ನಮಗೆ ಅನುಕೂಲ ಆಗ್ತದೆ.
ವರದಿ ರಾಜೇಶ್ ಎಸ್ ದೇಸಾಯಿ, ಬಾಗಲಕೋಟೆ.
Mendu news network, ಸತ್ಯದ ಕನ್ನಡಿ.